Sir,
Belagavi ಜಿಲ್ಲೆಯ ಮಧ್ಯವರ್ತಿ ಸಹಕಾರಿ ಚುನಾವಣೆ ದಿನಾಂಕ ಹತ್ತೊಂಬತ್ತರಂದು ಜರುಗಲಿದ್ದು, ಈಗಾಗಲೇ ಎಲ್ಲ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನ ನಿಲ್ಲಿಸುವಂತ ಒಂದು ವ್ಯವಸ್ಥೆ ನಮ್ಮ ಎಲ್ಲ ಜಿಲ್ಲಾ ನಾಯಕರು ಹಾಗೂ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ನಿರ್ಣಯವನ್ನು ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ನಾನು ಇವತ್ತಿನ ದಿವಸ ರಾಮದುರ್ಗ ತಾಲೂಕಿನಿಂದ ಎಲ್ಲ ಹಿರಿಯರಿಗೆ ಎಲ್ಲ ಪಕ್ಷಾತೀತವಾಗಿ ನಾವು ಈಗಾಗಲೇ ಸಿದ್ಧತೆಯನ್ನು ನಡೆಸಿಕೊಂಡಿದ್ದೀವಿ. ಈಗಾಗಲೇ ನಮ್ಮ ಈಗಿನ ಹಾಲಿ ಇರ್ತಕ್ಕಂಥ ಸದಸ್ಯರು ಆಯ್ಕೆಯಾಗಿರ್ತಕ್ಕಂಥದ್ದು ಅದನ್ನ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೀನಿ. ಬರುವಂತ ದಿನಮಾನಗಳಲ್ಲಿ ಸಹಕಾರಿ ಬ್ಯಾಂಕಿಗೆ ನಿರ್ದೇಶನಕ್ಕಾಗಲು ಬಯಸಿದ್ದೇನೆ. ಅದನ್ನ ಎಲ್ಲರ ಸಹಕಾರ, ಎಲ್ಲ ನಾಯಕರ ಸಹಕಾರ ನನ್ನ ಮೇಲಿದೆ. ಇವತ್ತು ಬಹಳ ಜನರಿಗೆ ಎರಡು ಗುಂಪು ಅದಾವ, ಮೂರು ಗುಂಪು ಅದಾವ, ಅದನ್ನ ಇದನ್ನ ಹೇಳ್ತಿರ್ತಾರೆ. ಆದ್ರೆ ಎಲ್ಲಾ ನಾಯಕರಿಗೆ ಭೇಟಿಯಾಗಿದ್ದೇನೆ. ನನ್ನ ವಿಷಯದೊಳಗ ಯಾವ ಗುಂಪುನೂ ಇಲ್ಲ, ಯಾವ ನಾಯಕರ ಬಗ್ಗೆನೂ ನನಗೆ ಅಸಮಾಧಾನ ಇಲ್ಲ. ನಾನು ವೈಯಕ್ತಿಕವಾಗಿ ಎಲ್ಲರನ್ನು ಭೇಟಿಯಾಗಿದ್ದೀನಿ. ರಾಮದುರ್ಗದಿಂದ ಪ್ರತಿ ಸ್ಪರ್ಧೆ ಮಾಡಲು ನಾವು ಉತ್ಸುಕನಾಗಿದ್ದೇನೆ. ರಾಮದುರ್ಗದಿಂದ ಗೆದ್ದು ಬರ್ತೇನೆ. ನಾನು ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚಿನ ಕೆಲಸವನ್ನು ಮಾಡ್ಲಿಕ್ಕೆ ನನಗೆ ಅನುಕೂಲ ಆಗ್ತದೆ ಅಂತ ನಾನು ಬಯಸಿದ್ದೇನೆ.
ಸರ್, ಈಗ ಅಲ್ಲಿರುವಂತ ಸ್ಥಳೀಯರು ಕೂಡ, ಸ್ಥಳೀಯ ಶಾಸಕರು ಕೂಡ ಈಗ ಸ್ಪರ್ಧೆ ಮಾಡಕ್ ಓಡಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ನಿಮ್ಮಲ್ಲೇ ಇನ್ನೊಬ್ರು ಇದ್ದಾರೆ, ಈಗ ಆಲ್ರೆಡಿ ಇದ್ದವ್ರು ಇದ್ದಾರೆ, ಅವ್ರನ್ನ ಹೆಂಗ್ ಮನವೊಲಿಸ್ತೀರಿ?
ಸರ್, ಸ್ಥಳೀಯ ಸ್ಥಳೀಯ ಕ್ಷೇತ್ರ ಶಾಸಕರು ಸ್ಪರ್ಧೆ ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ಆದ್ರೆ ವೈಯಕ್ತಿಕವಾಗಿ ನಾವು ನಾಲ್ಕು ಬಾರಿ ಒಬ್ಬರನ್ನ ನಾವು ಗೆಲ್ಲಿಸಿದೀವಿ ಈಗಾಗಲೇ. ಅವ್ರ ಜೊತೆಗೆ ನಾವು ಓಡಾಡಿದೀವಿ. ಈಗ ಅವರು ನಮ್ಮ ಜೊತೆಗಿದ್ದಾರೆ. ಸ್ಥಳೀಯ ಕ್ಷೇತ್ರದ ಶಾಸಕರು ಅವರು ಸೊಸೈಟಿ ನನಗೆ ಗೊತ್ತಿಲ್ಲ, ಆದ್ರೆ ಅವರು ಸ್ಪರ್ಧೆಯನ್ನು ಬಯಸಿದಾರೆ. ಅವ್ರು ಬಯಸಿದ್ರು ಸಹಿತ ನಮ್ಮ ಜಿಲ್ಲಾ ನಾಯಕರು ಮತ್ತು ಇವತ್ತಿನ ದಿವಸ ರಾಜ್ಯ ನಾಯಕರು ನನ್ನ ಮೇಲೆ ಆಶೀರ್ವಾದ ಇದೆ, ನಾನು ಗೆದ್ದೇ ಬರ್ತೇನೆ ಅನ್ನುವಂಥ ವಿಶ್ವಾಸನೂ ಇದೆ.
ಅಂದ್ರೆ ಏನು ಮನವೊಲಿಸ್ತೀರಾ ಅಥವಾ ಈಗ ಆಲ್ರೆಡಿ ಒಪ್ಕೊಂಡಿದ್ದಾರಾ ಸರ್?
ಸರ್, ಮನವೊಲಿಸುವಂತ ಪ್ರಯತ್ನ ಮಾಡೋದಕ್ಕೆ ಹೋಗುವುದಿಲ್ಲ.
ಎಲ್ಲಾರು?
ಯಾಕಂದ್ರೆ ಈಗಾಗಲೇ ನಾನು ಸಹಕಾರಿ ಕ್ಷೇತ್ರದಲ್ಲಿ ನಾನು ಈಗಾಗಲೇ ನಾಲ್ಕು ಸಾರಿ ಈಗೇನ ಚುನಾವಣೆ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗೆ ನಮ್ಮ ಸಹೋದರ ಆಗಿರ್ತಕ್ಕಂಥ ಮಾಜಿ ಶಾಸಕರು ಮಾದೇವಪ್ಪನ ಯಾದವ್ ಅವರ ಆಶೀರ್ವಾದದಿಂದ ಈಗಾಗಲೇ ಗೆದ್ದು ಅವರು ನಾಲ್ಕು ಬಾರಿ ಸದಸ್ಯರಾಗಿದ್ದಾರೆ. ಈ ಸಲ ನನಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ನಾನು ಅಲ್ಲಿ ವಿನಂತಿಯಿಂದ ಕೇಳ್ಕೊಂಡಿದ್ದೀನಿ. ಅದಕ್ಕೆ ಕಾಲ ಒದಗಿ ಬರ್ತದ. ಮತ್ತು ಈಗಾಗಲೇ ಎಲ್ಲ ಸದಸ್ಯರು ಸಹಿತ ಇವತ್ತಿನ ದಿವಸ belagavi ಜಿಲ್ಲೆಯ ಎಲ್ಲ ನಾಯಕರು, ಇವತ್ತು ಪ್ರಭಾಕರ್ ಕೋರೆ ಅವರು ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಇವತ್ತು ಇವರು ಲಕ್ಷ್ಮಣ್ ಸವದಿ ಅವರು ಇರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ಅವರೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರೋದ್ರಿಂದ ನಾನು
ಒಂದ್ ವೇಳೆ ಅವ್ರು ಒಪ್ಪದೇ ಇದ್ದರೆ ನೀವು ಸ್ಪರ್ಧೆ ಮಾಡ್ತೀರಲ್ಲ?
ಖಂಡಿತವಾಗಿ ಮಾಡ್ತೇನೆ. ಒಪ್ಪದೇ ಇದ್ದಂತಲ್ಲ, ನಾನು ಒಪ್ಪಿಸುವಂತ ಪ್ರಯತ್ನ ಮಾಡ್ತೇನೆ, ಒಪ್ಪಿಸುವಂತ ಪ್ರಯತ್ನ ಮಾಡ್ತೀನಿ. ನಾನು ಚುನಾವಣೆಯಲ್ಲಿ ನಿಲ್ದೇ ನಿಲ್ತೀನಿ.
Audio Jungle.